ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೆಳೆಗೆ ನೀರಿಲ್ಲ, ಯಾರು ದಯಮಾಡಿ ಎರಡನೇ ಬೆಳೆ ಬಗ್ಗೆ ಮಾತಾಡಬೇಡಿ.
ಹ್ಮ್. ಸರ್, ಇನ್ನೊಂದು ರೈತರಿಗೆ.
ಬಟ್ ನಮ್ಮ ರೈತ ಈ ಸತಿ ಏನಾಗಿದೆ ಅಂತಂದ್ರೆ ಒಳ್ಳೆ ಬೆಳೆ ಐತೆ, ಒಳ್ಳೆ ಈಲ್ಡ್ ಐತಿ ಈ ಸತಿ, ಬಹಳ ಈಲ್ಡ್ ಐತೆ. ಯಾಕಂತ ಇಳುವರಿ ಬಹಳ ಚೆನ್ನಾಗೈತೆ. ನಾನು ಅಲ್ಲಿಂದ ನೋಡ್ಕೊಂತ ಬರಾಕತ್ತೀನಿ, ಇಳುವರಿ ಬಹಳ ಚೆನ್ನಾಗೈತೆ. ಬಟ್ ಏನಾದ್ರೂ ಮಾಡಿ ಆ ಭಗವಂತನ ನಮ್ಮ ರೈತನ ಕಾಪಾಡಬೇಕು. ಆ ಪ್ರಯತ್ನ ಎಲ್ಲೆಲ್ಲೇ ಬಿದ್ದಿದೆ ಎಲ್ಲೆಲ್ಲಿ ಬಿದ್ದಿದೆ ಅಲ್ಲಿ ಇವತ್ತು ಸರ್ವೆ ಮಾಡಿಸಿ ನಾನು ಪ್ರಕಾರ ಏನ್ ಕೊಡ್ಬೇಕಾಗೈತೆ ಅದನ್ನ ಪರಿಹಾರ ಆಗ್ತದೆ.
ಸರ್, ಇನ್ನೊಂದು ಸರ್ ಒಂದು ಹ್ಮ್.
ಎರಡನೇ ಬೆಳೆಗೆ ನೀರಿಲ್ಲ, ಯಾರು ದಯಮಾಡಿ ಎರಡನೇ ಬೆಳೆ ಬಗ್ಗೆ ಮಾತಾಡಬೇಡಿ.
ಸರ್, ಇನ್ನೊಂದು ರೈತರಿಗೆ ಸರಿಗೆ ಅಕೌಂಟ್ಗೆ ಇದು ಮಾಡಲ್ಲ ಅನ್ನೋದೊಂದು ಆರೋಪ.
ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದಾವ, ಅದು ಸಮಸ್ಯೆ ಸರಿ ಮಾಡ್ತೀವಿ, ಸರ್ವೆ ಮಾಡಿಸ್ತೀವಿ.
ಅಲ್ಲ ಸರ್, ಸರ್ವೆ ಮಾಡ್ಬೇಕಾದ್ರೆ ಕರೆಕ್ಟ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.